ಈಗಷ್ಟೇ ಮೊನ್ನೆ ಕೂಡ ಒಂದು ಪೂಜೆಯನ್ನು ನಡೆಸ್ತಾರೆ ಕಲಾವಿದರ ಸಂಘದಿಂದ. ಸೊ ಅದರಲ್ಲಿ ಈಗ ದೈವ ಕೂಡ ಒಂದು ಮಾತನ್ನು ಹೇಳುತ್ತೆ. ಅದನ್ನ ನೋಡಿ ಕೇಳಿದಾಗ ನಿಮ್ಗೆ ಏನ್ ಅನ್ಸ್ತು, ಏನ್ ಹೇಳಿ ಹೇ ಅದನ್ನ ನೋಡಿ ಏನ್ ಅನ್ಸ್ತು ನಿಮಗೆ ಅಂತ?
ಈವನ್ ನಾನು ಆ ಟೈಮಲ್ಲಿ ಊರಲ್ಲಿದ್ದೆ, ಮೈಸೂರಲ್ಲಿ. ಸೊ ನೋಡ್ತಾ ಇದ್ದೆ ಏನು ಅಪ್ಡೇಟ್ ಅಂತ. ಇವಾಗ ನೋಡಿ, ನಾವೆಲ್ಲ ಹೆದರ್ಕೋಬೇಕಾಗಿರೋದು ದೇವ್ರಿಗೆ. ದೇವರೇ ಬಂದು, ದೈವನೇ ಬಂದು ಹೇಳಿದ್ ಹೇಳ್ತಂತೆ, ಇದು ಹೆಣ್ಮಕ್ಳು ಅದು ಜಾಸ್ತಿ ನೋಯಿಸ್ಬಿಟ್ಟಿದ್ದೀರಾ, ಇನ್ನು ಮುಂದೆನಾದರೂ ಹೆಣ್ಣು ಮಕ್ಳ ಬಗ್ಗೆ, ಹೆಣ್ಣು ಮಕ್ಳ ಮೇಲಿರೋ ಆಸೆನ ಬಿಟ್ಬಿಟ್ಟು ಕೆಲಸ ಮಾಡಿ ಅಂತ ಹೇಳ್ತಂತೆ. ಅಂದರೆ ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಲಿ ನೋಡ್ತೀರಾ, ಇಷ್ಟಪಡ್ತೀರಾ, ಆಸೆ ಪಡ್ತೀರಾ, ನಿಮ್ಮ ಮಕ್ಕಳು ಏಜಲ್ಲಿ ಇರ್ತಾರೆ, ನಿಮಗಿಂತ ಅಕ್ಕ ತಂಗಿರ ಏಜಲ್ಲಿ ಇರ್ತಾರೆ, ಅವಕಾಶಕ್ಕೋಸ್ಕರ ಅವ್ರುಗಳೂ ಏನೋ ನಾವು ಸ್ಟಾರ್ ಆಗ್ಬೋದಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಅವರೂ ಅಂತಾರೆ. ಆ ಒಂದು ದೋಷ ಆಗಿರ್ಬೋದು, ಆ ಒಂದು ಕರ್ಮ ಸಿನಿಮಾ ಇಂಡಸ್ಟ್ರಿಗೆ ಹಿಂಗೆ ಆಗ್ತಾ ಇದೆ ಅಂತ ದೈವನೇ, ಅಂದರೆ ಅಷ್ಟು ಲಕ್ಷ ಕೊಟ್ಟು ಪೂಜೆ ಮಾಡಿಸಿ ದೈವನೇ ಬಂದು ಹೇಳಿದಾಗ we should ಅವಾಗಲಾದರೂ ನಾವು ಅರ್ಥ ಮಾಡ್ಕೋಬೇಕು ಎಲ್ಲ ಎಲ್ಲರೂ. ಸೊ ಇನ್ನೇನಕ್ಕೆ ಮತ್ತೆ ದೇವರು, ಇವಾಗ ದೇವರು ಪೂಜೆ ಮಾಡಿಸಿದ್ರೆ ಏನೋ ಒಳ್ಳೇದಾಗುತ್ತೆ ಅಂತ ನಾವು ದೇವ್ರ ದೈವ ಹತ್ರ ಹೋಗಿದ್ದೀವಿ. ದೈವನೇ ಹೇಳಿದಾಗ ನೀವು ದೈವದ ಮಾತು ಕೇಳಿಲ್ಲ ಅಂದರೆ ಇನ್ನೇನು ಸಿನಿಮಾ ಎಲ್ಲಿ ಉದ್ಧಾರ ಆಗುತ್ತೆ? ಸೊ ದೈವದ ಮಾತಾದರೂ ಕೇಳಿ ಈ ಒಂದು ಫೈರ್ ಅನ್ನೋದು ಒಂದು ನಿಟ್ ಚೇತನ್ ಅವರು ತೊಗೊಂಡಿರುವಂತಹ ಒಂದು ಏನಂತಾರೆ ಸ್ಟೆಪ್ ಇದೆಯಲ್ಲ, ಅದಕ್ಕೆ ನಾನು ಸಿಕ್ಕಾಪಟ್ಟೆ ಹಾಟ್ಲಿ ವಿಶ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ಸಕ್ಸಸ್ಫುಲ್ ಆಗಬೇಕು, ಇಲ್ಲಿಗೆ ಸ್ಟಾಪ್ ಆಗಬಾರ್ದು. ಯಾಕಂದರೆ ಲಾಸ್ಟು ತ್ರೀ ಫೋರ್ ಇಯರ್ಸ್ ಬ್ಯಾಕೂ ಅವರು ಈ ಒಂದು ಫೈರ್ ಅನ್ನೋದನ್ನ ತುಂಬಾ ಕಷ್ಟಪಟ್ಟು ಒಂದು ಲಾಂಚ್ ಥರ ಮಾಡಿದ್ರು, ಬಟ್ ಅದು ಎಲ್ಲೋ ಸಕ್ಸಸ್ಫುಲಿ ಆಗಲಿಲ್ಲ. ಸೊ ಇವಾಗ ಒಂದು ಎಲ್ಲ ಡೈರೆಕ್ಟರ್ಸ್ಗೂ ಪ್ರೊಡ್ಯೂಸರ್ಸ್ಗೂ ಭಯ ಬರಬೇಕು, ಓಕೆ ಎಲ್ಲರನ್ನೂ ಆಡಿಷನ್ಸ್ ಮಾಡಬೇಕು, ಪಾತ್ರಕ್ಕೆ ಸೂಟ್ ಆದವ್ರನ್ನ ಮಾತ್ರ ಹಾಕೋಬೇಕು, ಅದನ್ನು ಬಿಟ್ಟು ಅವಕಾಶ ಕೊಡ್ತೀವಿ ಹಂಗೆ ಹಿಂಗೆ ಅಂತ ಮತ್ತೆ ಫೋನಲ್ಲಿ ನೀವು ಎಲ್ಲದಕ್ಕೂ ನಮಗೆ ಅಡ್ಜಸ್ಟ್ಮೆಂಟ್ ಆಗ್ತೀರಾ, ಸರಿ ಇದ್ದಾರಾ ಅವರು ಹೇಗೆ ಅಂತ ಅವೆಲ್ಲ ಬೇಡ. ಸಿನಿಮಾಗೆ ನಿಮಗೆ ಸೂಟ್ ಆಗ್ತಾರೆ ಕಲಾವಿದರು, ಆದರೆ ನೀವು ಆಡಿಷನ್ ಮಾಡಿ. ಫಸ್ಟೆಲ್ಲ ನಡೀತಿತ್ತಲ್ವ ಆಡಿಷನ್ಸು, ಯಾಕೆ ಇವಾಗ ಕಮ್ಮಿ ಆಯಿತು? ಇವಾಗ ಒಂದು ಸಿನಿಮಾ ಮಾಡಿದ ತಕ್ಷಣ ಅವ್ರ ಫೋಟೋಸ್ ನೋಡಿ ಈ ಹೀರೋಯಿನೇ ಓಕೆ, ಯಾಕಂದರೆ ಆ ಸಿನಿಮಾ ದೊಡ್ಡ ಸ್ಟಾರ್ ಜೊತೆ ಮಾಡಿದ್ರೆ ನೆಕ್ಸ್ಟ್ ಮತ್ತೆ ಇನ್ನೊಂದು ಸ್ಟಾರ್. ಅದ್ರ ಬದಲು ಏನಕ್ಕೆ ನೀವು ಅವಕಾಶ ಬೇರೆಯವ್ರಿಗೆ ಕೊಡ್ಬೋದು, ಕೊಡಬಾರ್ದಲ್ಲ, ಏನಕ್ಕೆ ಕೊಡ್ ಕೊಡೋಂಗಿಲ್ಲ ನೀವು? ಆಡಿಷನ್ ಮಾಡಿದ್ರೆ ಸಿಗ್ಬೋದು, ಆ ಥರ ಎಷ್ಟೋ ಜನ ಕಲಾವಿದರು ಇರ್ತಾರೆ.
ಸಾಕಷ್ಟು ಈಗ ಹಿಂದೆ ಒಳ್ಳೊಳ್ಳೆ ಚಿತ್ರ ಮಾಡಿದಂಥ ನಟಿಯರೆಲ್ಲ ಸಹಿ ಸಹಿ ಹಾಕಿದ್ದಾರೆ. ಅಮೃತ ಅಯ್ಯಂಗರ್ ಆಗಿರ್ಬೋದು, ಲವ್ ಮಾಕ್ಟೇಲ್ ಸಿನಿಮಾವನ್ನು ಮಾಡಿದರು. ಹಾಗೆಯೇ ಐಂದ್ರಿತಾ ಅವರು, ಹಾಗೆಯೇ ರಮ್ಯಾ ಅವರು ಎಲ್ಲರೂ ಕೂಡ ಈ ಒಂದು ಕಮಿಟಿ ರಚನೆ ಆಗಬೇಕು ಅಂತ ಹೇಳಿ ರಾಜ್ಯದ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಪತ್ರದ ಮೂಲಕ ಈ ಒಂದು ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾರೆ. ಏನನ್ಸುತ್ತೆ ಇಷ್ಟು ದೊಡ್ಡ ದೊಡ್ಡ ನಟಿಯರೇ ಈ ರೀತಿ ಸಹಿ ಹಾಕುವಾಗ ಅಂತ?
ಸಿ, ಅದನ್ನೇ ನಾನು ಹೇಳ್ತಾ ಇರೋದು, ಈ ಇಯರ್ ಸಕ್ಸಸ್ಫುಲಿ ಆಗುತ್ತೆ ಅಂತ. Because ಇಷ್ಟು ದಿನ ತುಂಬ ಜನ ಹೀರೋಯಿನ್ಸು ಹೆದರ್ಕೊತಾ ಇದ್ರು, ಯಾಕೆ ನಾವು ಸುಮ್ಮನೆ ನೆಗೆಟಿವ್ ಪಬ್ಲಿಸಿಟಿ ಆಗಿರ್ಬೋದು, ನೆಗೆಟಿವ್ ಆಗಿ ನಾವು ಯಾಕೆ ಪೋಟ್ರೆ ಆಗಬೇಕು ಅಂತ. ಸೊ ಆವಾಗ ಏನಾಗ್ತಿತ್ತು, ಎಲ್ಲಿ ಜನ ಅಂದರೆ ಪ್ರೊಡ್ಯೂಸರ್ಸು ಡೈರೆಕ್ಟರ್ಸು ನಮ್ಮನ್ನು ಹಿಂಗೆ ನೋಡಿದ್ರೆ ಓ ಇವ್ರು ತುಂಬ ಇದಪ್ಪ ಅಂತ ಅವಕಾಶ ಎಲ್ಲಿ ಕೊಡಲ್ವೋ, ಎದುರ್ಕೊಂತಾರೋ ಅಂತ. ಬಟ್ ಇವಾಗ ಈ ಒಂದು ಸ್ಟೆಪ್ ಚೆನ್ನಾಗಿದೆ, ಎಲ್ಲ ಹೀರೋಯಿನ್ಸು ಕೊಟ್ಟಿದ್ದಾರೆ ಅಂದಾಗ ಆಬ್ವಿಯಸ್ಲಿ ಇದು ಸಕ್ಸಸ್ಫುಲಿ ಆಗುತ್ತೆ, ಇನ್ನು ಎಲ್ಲರಿಗೂ ಎದುರ್ಕೊಂತಾರೆ ಅನಿಸುತ್ತೆ, ನೋಡೋಣ. ಆದರೆ ಆಗಬೇಕು. I wish ಎಲ್ಲರೂ ಒಳ್ಳೇದಾಗಿ ಸಿನಿಮಾನ ಮಾಡೋಣ, ಒಳ್ಳೆ ಕೆಲಸಗಳನ್ನ ಮಾಡೋಣ. ನಮ್ಮಂಥ ಇನ್ನೂ ಎಷ್ಟೋ ಕಲಾವಿದರು ನನ್ನ ಥರನೇ ಸಿಕ್ಕಾಪಟ್ಟೆ ಸ್ಟ್ರಗಲಲ್ಲಿ ಇರುವಂಥವ್ರು ಇದ್ದಾರೆ, ಅವ್ರಿಗೆಲ್ಲರನ್ನೂ ಬೆಳೆಸಿ ಅವಕಾಶ ಕೊಡಿ.
ನೀವು ಹೀಗೆ ನೆಕ್ಸ್ಟ್ ಏನು ಮಾಡಬೇಕು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಂಟಿನ್ಯೂ ಮಾಡ್ತೀನಿ?
ಇಲ್ಲ, ನಮ್ಮಮ್ಮ ಬೈತಿದ್ದಾರೆ, ಇಷ್ಟು ವರ್ಷದಿಂದ ನೀನೇನು ದಬಾಕಕ್ಕಾಗಿಲ್ಲ, ನಿನಗೆ ಕೆಪಾಸಿಟಿನೂ ಇಲ್ಲ, ನೀನು ಆ ಲೆವೆಲ್ಗೆಲ್ಲ ಹೋಗಿ ರೀಚ್ ಆಗೋವಂಥ ಇದು ಇಲ್ಲ, ಬೇಗ ಆದಷ್ಟು ಬೇಗ ಮದುವೆ ಆಗೋ ಅಂತ ಇದ್ದಾರೆ. ಸೊ let see, ನೋಡೋಣ. ಇಲ್ಲ, I hope ನನಗೆಲ್ಲೋ ಅನಿಸುತ್ತೆ ಮನಸ್ಸು ನಮ್ಮ ಒಳ್ಳೆತನಕ್ಕೆ ಎಲ್ಲೋ ಒಳ್ಳೇದಾಗೇ ಆಗುತ್ತೆ. ಇವಾಗ ಐದು ಬೆರಳು ಒಂದೇ ಥರ ಇರಲ್ಲ, ಎಲ್ಲೋ ಒಬ್ಬರು ಒಳ್ಳೆಯವ್ರು ಇರ್ತಾರೆ. ನನ್ನ ರೆಕಗ್ನೈಸ್ ಮಾಡಿ ಒಂದು ಒಳ್ಳೆ ರೀತಿ ಅವಕಾಶ ಕೊಡುವಂಥ ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಒಂದು ಟೀಮ್ ಸಿಕ್ಕುತ್ತೆ. So I am waiting for that.